ದಾಂಡೇಲಿಯಲ್ಲಿ ಗಮನ ಸೆಳೆದ ನೆನಪಿನ ಅಲೆ ನಾಟಕ ಪ್ರದರ್ಶನ. ಪ್ರೇಮ್ಜಿ ಪ್ರೊಡಕ್ಷನ್ ಹಾಗೂ ಅಭಿಷೇಕ್ ಡ್ಯಾನ್ಸ್ ಅಕಾಡೆಮಿಯ ಆಶ್ರಯದಡಿ ಅಭಿಷೇಕ್ ಡ್ಯಾನ್ಸ್ ಅಕಾಡೆಮಿಯಲ್ಲಿ ಇಂದು ಭಾನುವಾರ ಸಂಜೆ 7:30 ಗಂಟೆ ಸುಮಾರಿಗೆ ಪ್ರದರ್ಶನಗೊಂಡ ನೆನಪಿನ ಅಲೆ ಸುಂದರ ಸಾಮಾಜಿಕ ನಾಟಕ ಪ್ರದರ್ಶನವು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಕಲಾವಿದ ಹಾಗೂ ನಾಟಕ ಮತ್ತು ಚಲನಚಿತ್ರ ನಟನೆಯ ತರಬೇತುದಾರರಾಗಿರುವ ಧಾರವಾಡದ ವಿಠ್ಠಲ್ ರಾಜ್ ಅವರು ಬರೆದ ನೆನಪಿನ ಅಲೆ ನಾಟಕವು ಅವರದೇ ನಿರ್ದೇಶನದಲ್ಲಿ ಯಶಸ್ವಿಯಾಗಿ ಜರುಗಿತು. ಈ ನಾಟಕದಲ್ಲಿ ವಿಠ್ಠಲ್ ರಾಜ್ ಅವರಿಂದ ನಟನಾ ತರಬೇತಿಯನ್ನು ಪಡೆಯುತ್ತಿರುವ ಶಿಬಿರಾರ್ಥಿಗಳೇ ಅಭಿನಯಿಸಿರುವುದು ವಿಶೇಷವಾಗಿತ್ತು. ನಾಟಕದಲ್ಲಿ ಪ್ರೇಮ್ಜಿ ಪ್ರೊಡಕ್ಷನ್ ಇದರ ಮುಖ್ಯಸ್ಥರು ಮತ್ತು ಉದ್ಯಮಿಗಳಾದ ಪ್ರೇಮಾನಂದ್ ಗವಾಸ್, ನೃತ್ಯ ಗುರು ಅಭಿಷೇಕ್ ಪಾಟೀಲ್, ಸ್ಥಳೀಯ ಕಲಾವಿದರಾದ ಶಂಕರಯ್ಯ ಹಿರೇಮಠ್, ರೇಷ್ಮಾ ಪ್ರದೀಪ್ ಶೆಟ್ಟಿ, ದಾತ್ರಿ ಗೌಡ, ಸಂಚಿ ಭಟ್ಕಳ್, ಶ್ರದ್ಧಾ ಬಾನೋಶಿ, ಪ್ರಗತಿ ಪ್ರೇಮಾನಂದ್ ಗವಾಸ್, ನೀರಿಕಾ ಹುಂಚಗೇರಿ, ಶ್ರದ್ಧಾ ಶಂಕರಯ್ಯ ಹಿರೇಮಠ್ ಅವರು ಅಭಿನಯಿಸಿ ತಮ್ಮ ಮನೋಜ್ಞ ಅಭಿನಯದ ಮೂಲಕ ಎಲ್ಲರ ಗಮನ ಸೆಳೆದರು. ನಾಟಕದ ಕೊನೆಯಲ್ಲಿ ಕಲಾವಿದರು ಹಾಗೂ ನಟನಾ ತರಬೇತುದಾರರಾಗಿರುವ ವಿಠ್ಠಲ್ ರಾಜ್ ಅವರನ್ನು ಪ್ರೇಮ್ಜಿ ಪ್ರೊಡಕ್ಷನ್ ಮತ್ತು ಅಭಿಷೇಕ್ ಡ್ಯಾನ್ಸ್ ಅಕಾಡೆಮಿಯ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರೇಮಾನಂದ್ ಗವಾಸ್ ಅವರು, ದಾಂಡೇಲಿಯಲ್ಲಿಯೂ ಅತ್ಯುತ್ತಮ ಕಲಾವಿದರನ್ನು ರೂಪಿಸಬೇಕೆಂಬ ಉದ್ದೇಶದಿಂದ ಇಲ್ಲಿ ನಟನಾ ತರಬೇತಿಯನ್ನು ಆಯೋಜಿಸಲಾಗಿದೆ. ವಿಠ್ಠಲ್ ರಾಜ್ ಅವರು ಅತ್ಯಲ್ಪ ಅವಧಿಯಲ್ಲಿಯೇ ಶಿಬಿರಾರ್ಥಿಗಳನ್ನು ಪಳಗಿಸಿದ ರೀತಿ ನಿಜಕ್ಕೂ ಶ್ಲಾಘನೀಯವಾಗಿದೆ. ಪ್ರತಿಯೊಬ್ಬನಲ್ಲಿಯೂ ಕಲಾವಿದನಿದ್ದಾನೆ. ಆ ಕಲಾವಿದನನ್ನು ಹುಡುಕಿ ತೆಗೆಯುವ ಕಾರ್ಯ ಮತ್ತು ಅದಕ್ಕೆ ಸೂಕ್ತವಾದ ಮಾರ್ಗ ದೊರೆತಾಗ ಪ್ರತಿಭೆ ಹೊರಹೊಮ್ಮಲು ಸಾಧ್ಯ. ವಿಠ್ಠಲ್ ರಾಜ್ ಅವರ ತರಬೇತಿ ಶಿಬಿರಾರ್ಥಿಗಳಿಗೆ ಭವಿಷ್ಯದ ಉನ್ನತಿಗೆ ಪ್ರೇರಣಾದಾಯಿಯಾಗಿದೆ ಎಂದರು. ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ನಟನಾ ತರಬೇತುದಾರರಾಗಿರುವ ವಿಠ್ಠಲ್ ರಾಜ್ ಅವರು, ನಾನು ಕಳೆದ 20 ವರ್ಷಗಳಿಗಿಂತಲೂ ಹೆಚ್ಚು ವರ್ಷಗಳಿಂದ ಕಲೆ, ರಂಗಭೂಮಿ ಹಾಗೂ ಚಲನಚಿತ್ರ ಕ್ಷೇತ್ರದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದೇನೆ. ನನ್ನನ್ನು ಗುರುತಿಸಿ ನನಗೆ ಪ್ರೇಮಾನಂದ್ ಗವಾಸ್ ಅವರು ರುದ್ರ ಅವತಾರ ಚಲನಚಿತ್ರದ ಕಲಾವಿದರಿಗೆ ನಟನಾ ತರಬೇತಿಯನ್ನು ನೀಡಲು ಮಹತ್ವದ ಅವಕಾಶವನ್ನು ನೀಡಿದ್ದಾರೆ. ಇದು ನನಗೆ ಅತೀವ ಸಂತಸ ತಂದಿದೆ. ಪ್ರೇಮಾನಂದ್ ಗವಾಸ್ ಅವರು ಸರಳ ಸಹೃದಯಿ ಗುಣವಂತಿಕೆಯ ಅನ್ನದಾತರಾಗಿದ್ದಾರೆ ಎಂದರು. ಕಲಾವಿದರ ಬದುಕು ಸಂಕಷ್ಟದ ಬದುಕೇ ಆಗಿರುತ್ತದೆ. ಕಲಾವಿದನಿಗೆ ಕಲಾಭಿಮಾನಿಗಳ ಚಪ್ಪಾಳೆ ಮತ್ತು ಪ್ರೋತ್ಸಾಹವೇ ಬಹುದೊಡ್ಡ ಆಸ್ತಿಯಾಗಿದ್ದು, ಕಲೆಯನ್ನು ಮತ್ತು ಕಲಾವಿದರನ್ನು ಉಳಿಸಿ ಬೆಳೆಸುವ ಕಾರ್ಯವನ್ನು ಕಲಾಭಿಮಾನಿಗಳು ನಿರಂತರವಾಗಿ ಮಾಡಬೇಕೆಂದು ಕರೆ ನೀಡಿ, ಇಲ್ಲಿ ನಟನಾ ತರಬೇತಿಯನ್ನು ನೀಡಲು ಅವಕಾಶವನ್ನು ಮಾಡಿಕೊಟ್ಟ ಪ್ರೇಮ್ಜಿ ಪ್ರೊಡಕ್ಷನ್ ಮತ್ತು ಅಭಿಷೇಕ್ ಡ್ಯಾನ್ಸ್ ಅಕಾಡೆಮಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಚಲನಚಿತ್ರ ನಟನಾ ತರಬೇತಿಯ ಶಿಬಿರಾರ್ಥಿಗಳು ಹಾಗೂ ಕಲಾಭಿಮಾನಿಗಳು ಉಪಸ್ಥಿತರಿದ್ದರು.
ನೆನಪುಗಳ ಅಲೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ರಿದಮ್ ಇರುತ್ತೆ.
ಆ ರಿದಮ್ಮು ಅಂದ್ರೆ ಈಗ ನೀವು ನಾಟಕ ನೋಡೋಕೆ ಹೋಗಿದ್ದೀರಾ, ಬಂದಿದ್ದೀರಾ, ನಾಳೆ ಇಲ್ಲಿ ಸೀಕ್ವೆನ್ಸ್ಗಳನ್ನ ಹೇಳ್ಬೇಕಿತ್ತು ಅಂತಂದ್ರೆ ಅದೇ ಬೀಟಲ್ಲಿ ಹೇಳ್ತೀರಾ. ಇಲ್ಲೇನ್ ನಡೀತು, ಹೀಗ್ ನಡೀತು, ಹಾಗ್ ನಡೀತು ಅಂತ ಕತೆ ರೂಪದಲ್ಲಿ ಹೇಳ್ತೀರಲ್ಲ, ಅದಕ್ಕೊಂದು ರಿದಮ್ ಇದೆ. ಆ ರಿದಮ್ನ ಇಟ್ಕೊಂಡು ನಾವು ಮರೆತಂತ ಘಟನೆಗಳನ್ನ ಹೇಗೆ ಮರುಸೃಷ್ಟಿ ಮಾಡಿದ್ರೆ ಹೇಗಿರುತ್ತೆ ಅನ್ನೋ ನಾಟಕದ ಕಥಾವಸ್ತು ಅಷ್ಟೇ. ಎಷ್ಟೋ ವಿಷಯಗಳನ್ನ ನಾವು ಹಳ್ಳಿ ರೀಕನ್ಸ್ಟ್ರಕ್ಷನ್ ಮಾಡಿದ್ರೆ ಹೇಗಿರುತ್ತೆ ಅನ್ನೋದು. ಒಂಚೂರು ಆ ಕಡೆ ಈ ಕಡೆ ಹೊಳ್ಳಿದ್ರು. ಸಹೃದಯ ಪ್ರೇಕ್ಷಕರಲ್ಲಿ ಸವಿನಯ ಪ್ರಾರ್ಥನೆ, ನಾಟಕಕ್ಕೆ ತೊಂದರೆ ಆಗದ ರೀತಿ ನಿಮ್ಮ ಮೊಬೈಲ್ ಫೋನ್ಗಳನ್ನು ಬಳಸಿ. ಈಗ ನಿಮ್ಮ ಮುಂದೆ ನಾಟಕ ನೆನಪುಗಳ ಅಲೆ. ಪ್ರಸ್ತುತಿ ಪ್ರೇಮ್ಜಿ ಫಿಲ್ಮ್ ಪ್ರೊಡಕ್ಷನ್, ದಾಂಡೇಲಿ.
Stop it! ಹೊರಡಿ ಆಚೆ. ಎಲ್ಲ ಹೊರಡಿ ಆಚೆ. ನಾನೊಬ್ಬ ಕಥೆಗಾರ, ನಾನೊಬ್ಬ ನಾಟಕಗಾರ, ನಾನೊಬ್ಬ ಬಿಸ್ನೆಸ್ ಮ್ಯಾನ್. ನನ್ನ ಹೆಸರು ಪ್ರೇಮಾನಂದ್ ವಿಷ್ಣು ಗವಸ್ ಸರ್ಕಾರ್. ಎಷ್ಟು ಚೆನ್ನಾಗಿದೆಯಲ್ಲ ನನ್ನ ಹೆಸರು. ಈ ಅಭಿಗೆ ಇಷ್ಟೆಲ್ಲ ಯಾಕೆ ತೊಂದರೆ ಕೊಡ್ತೀಯ? ನಿಲ್ಸಿ! ಯಾಕ್ರಿ ಅವ್ರನ್ನ ಹಿಂಸೆ ಕೊಡ್ತಾ ಇದ್ದೀರಾ? ಅವ್ರೇನ್ ಸಮಾಜದಲ್ಲಿ ಬದುಕಲಿಕ್ಕೆ ಅವಕಾಶ ಇಲ್ವೋ? ಬಿಡಿ ಅವ್ರು. ಇದಕ್ಕೆಲ್ಲ ಪ್ರಶ್ನೆ ಮಾಡೋರು ನಾವೇ ತಾನೆ.
ಪಪ್ಪ, ಪಪ್ಪ, ನಾನಿನ್ ಮುಂದೆ ಸ್ಕೂಲ್ಗೆ ಹೋಗಲ್ಲ ಪಪ್ಪ.
ಯಾಕೆ?
ಆ ಟೀಚರ್ ಅಮ್ಮನಿಗೆ ಪಾಠ ಮಾಡ್ಲಿಕ್ಕೆ ಬರಲ್ಲ. ಓ ಮೇಡಮ್, ನೀವು ಹೇಳೋ ಪಾಠ ನಮ್ಗೆ ಅರ್ಥನೇ ಆಗ್ತಿಲ್ಲ ಅಂತ ಹೇಳ್ದೆ. ಶಟಪ್, ಇನ್ನು ಒಂದು ಮಾತಾಡಿದ್ರು ಪೇರೆಂಟ್ಸ್ ಕರ್ಕೊಂಡ್ ಬರ್ಬೇಕಾಗುತ್ತೆ ಅಂತ ಹೇಳ್ತಾರೆ. ಪಪ್ಪ, ಪಪ್ಪ, ಕತೆ ಹೇಳ್ತೀರಾ?
ಹೇಳ್ಬೇಕಾ? ಬಾ. ಬಾ. ಪುಟ್ಟ, ನಿನಗೆ ಯಾವ ಕತೆ ಬೇಕು?
ಯಾವ್ದಾದ್ರೂ ಹೇಳು ಪಪ್ಪ.
ಈಗಿನ ಮಕ್ಕಳಿಗೆ ಆದರ್ಶ ಕತೆ ಬೇಡ, ಮಹಾಭಾರತ ಕತೆ ಬೇಡ, ರಾಮಾಯಣ ಕತೆ ಬೇಡ. ಈಗಿನ ಮಕ್ಕಳಿಗೆ ಬೇಕಾಗಿರೋದು ನಿಜ ಜೀವನದ ಕತೆ. ಅಪ್ಪ ಅಮ್ಮ ಕಷ್ಟದಿಂದ ಏನ್ ಮಕ್ಕಳಿಗೆ ಸಾಕ್ತಾರಲ್ಲ, ಆ ಕತೆ ಮಕ್ಕಳಿಗೆ ಬೇಕು. ಬಾ ಪುಟ್ಟ, ನಾನು ನಿನಗೆ ನನ್ನ ಕತೆ ಹೇಳ್ತೀನಿ, ಬಾ.
ಬರಬೇಡ. ಏಯ್! ಏಯ್! ಅಯ್ಯೋ, ದೂರ ಹೊರ್ಟೋಗು. ಆ! ದೂರ ಹೊರ್ಟೋಗು.
ದೂರ ಹೊರ್ಟೋಗು. ಏ, ದೂರ ಹೊರ್ಟೋಗು. ಹೊರ್ಟೋಗು. ನಾನು ಯಾರಂತ ನಿಮ್ಗೆ ಗೊತ್ತಾಗ್ಲಿಲ್ವಾ? ಹೇ! ನಾನ್ ಹೇಳಿದೆ ಅಲ್ವಾ, ನನ್ನ ಹತ್ರ ಬರ್ಬೇಡ ಅಂತ ಹೇಳಿ. ದೂರ ಹೊರ್ಟೋಗು. ಓ ಮೇಡಮ್, ನಾನು ಯಾರಂತ ನಿಮ್ಗೆ ಹೇಳ್ತೀನಿ. 3 ದಿನ ಆಯ್ತು ಊಟ ಮಾಡಿ. ತಿನ್ನಕ್ಕೇನಾದ್ರೂ ಇದ್ರೆ ಕೊಡಿ ಮೇಡಮ್. ಸರ್, ನೀವಾದ್ರೂ ಏನಾದ್ರೂ ಇದ್ರೆ ಕೊಡಿ ಸರ್. Madam, sir.
ಯಾರು ನೀನು? ನೀ ಯಾರಂತೇಳಿ ಅವ್ರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ನೀ ಯಾರಂತ ಹೇಳಿ ಹೊರಡು ಹೋಗು.
ನಾನು ಯಾರಂತ ನಿಮ್ಗೆ ಹೇಳ್ತೀನಿ.
ಕಟ್ಟಲಿಕ್ಕಾಗೋದಿಲ್ಲ, ಆಗೋದಿಲ್ಲ.
ನಾನು ಯಾರಂತ
ಕತ್ತಿಯ ಗಾಯ ಮಾಡಲಿಕ್ಕಾಗೋದಿಲ್ಲ, ಆಗೋದಿಲ್ಲ.
ನಿಮ್ಗೆ ಹೇಳ್ತೀನಿ.
ಅದಕ್ಕೆ ನದಿಗೆ ನೆನಪಿನ ಹಂಗಿಲ್ಲ, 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 ಹಂಗಿಲ್ಲ. ನದಿಗೆ ಬರೀ ಜಲಪಾತದ್ದೇ ಸೆಳವು, ಕಿಲ್ಕಿಲ್ ಅಂತ ನಕ್ಕು ಹುಲ್ಲಿಗೆ ಕಚಗುಳಿ ಬಿಟ್ಟು ಸೆಳವು
ಪಕ್ಷಿಗಳ ಸದ್ದು, ಪ್ರಾಣಿಗಳ ಅಪ್ಪುಗೆಲೆ ಬೆಳೆದಂತ ದಾಂಡೇಲಿ ಮಣ್ಣಿನ ಮಗ ಸರ್ ನಾನು, ಅಭಿಷೇಕ್ ಅಂತ. ನಾನು ಚಿಕ್ಕವನಿದ್ದಾಗ ಸ್ಕೂಲಲ್ಲಿ ಡ್ಯಾನ್ಸ್ ಕಾಂಪಿಟಿಷನ್ ಇತ್ತು. ನಾನು ಬಿಡ್ತೀನ ನೋಡಿದಿ? ಆ ಡ್ಯಾನ್ಸ್ ಕಾಂಪಿಟಿಷನ್ ಅಲ್ಲಿ ಡ್ಯಾನ್ಸ್ ಮಾಡಿ ಚಿನ್ನದ ಪದಕ ಗೆದ್ಬಿಟ್ಟೆ. ಅಮ್ಮ, ಓ ಅಮ್ಮ, ಎಲ್ಲಿದೆ ಬಾರೆ ನೋಡಿಲಿ, ನಿನ್ ಮಗ ಡ್ಯಾನ್ಸ್ ಕಾಂಪಿಟಿಷನ್ ಅಲ್ಲಿ ಗೆದ್ದು ಚಿನ್ನದ ಪದಕ ಗೆದ್ದಿದ್ದಾನೆ. ಅಮ್ಮ, ಅಮ್ಮ, ಅಮ್ಮ ಇದ್ದಾಗ
ನಿನ್ ಜೊತೆಯಲ್ಲೇ ಇದ್ದಾರೆ, ಎಲ್ಲೂ ಹೋಗಿಲ್ಲ. ಯಾಕೋ ಕಂದ ಅಳ್ತೀಯ? ಹಂಗೆಲ್ಲ ಅಳಬಾರ್ದು. ಬಾಯ್ಲಿ, ನೀ ಚಿಕ್ಕವಳಿದ್ದಾಗ ನನ್ನ ಜೊತೆ ಹೆಜ್ಜೆ ಹಾಕ್ತಿದ್ಯಲ್ಲ, ಅದನ್ನ ಹಾಕೋಣವಾ?
ಆಯ್ತಮ್ಮ.
ಅಯ್ಯಯ್ಯೋ ಕಂದ, ಆಗಲ್ಲ ಕಂದ,
ಒಂದ್ ಹೆಜ್ಜೆ ಹಾಕ್ಬಾ ಅಮ್ಮ. ಅಮ್ಮ, ಒಂದ್ ಹೆಜ್ಜೆ ಹಾಕ್ಬಾ ಅಮ್ಮ.
ಇಲ್ಲ ಕಂದ,
ಅಮ್ಮ, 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 ಅಮ್ಮ,
ಇಲ್ಲ ಕಂದ.
ಅಮ್ಮ, ಅಮ್ಮ.
ಅಮ್ಮ ಅಮ್ಮ ನೀ ದೇವತೆ, ನನ್ನ ಜನ್ಮ ನಿನ್ನ ಜೊತೆ. ಅಮ್ಮ ಅಮ್ಮ.
ನಮಸ್ಕಾರ ಸರ್.
ದಿಟ್ಟಿತ್ತಯ್ಯ. ಹ್ಞೂ, ಯಾರಯ್ಯ ನೀವು?
ಸರ್, ಹೆಸರು ಅಭಿಷೇಕ್ ಅಂತ ಸರ್.
ಯಾರು? ಹಾಂ, ಏನಾಗಬೇಕಾಗಿತ್ತು?
ಸರ್, ನಾನು ಡ್ಯಾನ್ಸ್ ಕಲಿಬೇಕಂತ ಹೇಳಿ ನಮ್ಮೂರಿಂದ ನಿಮ್ಮ ಕಡೆಗೆ ಬಂದಿದ್ದೀನಿ ಸರ್.
ಹಂಗಾದ್ರೆ ಸ್ವಯ ಭಕ್ತಿಯಿಂದ ನೀನು ಕೆಲಸ ಮಾಡ್ತೀಯ?
ಮಾಡ್ತೀನಿ ಸರ್.
ಹಂಗಾದ್ರೆ ನೀನು ಕಸ ಹುಡುಕಬೇಕು, ನೆಲ ಒರೆಸ್ಬೇಕು.
ಆಯ್ತು ಸರ್. ಧೀರ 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 ಧೀರಾಯಿ ಸುಲ್ತಾನ, ಧೀರ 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 ಧೀರಾಯಿ ಸುಲ್ತಾನ.
ಅಯ್ಯೋ ಅಯ್ಯೋ, ನಾನು ನಿನಗೋಸ್ಕರನೇ ಬರ್ತಾ ಇದ್ದೆ.
ಹಾಗೆಲ್ಲ ಸುಳ್ಳು ಹೇಳ್ಬಾರ್ದು ಕಂದ. ಈಗ್ಲಾದ್ರೂ ನಿಜ ಹೇಳು. ನೀನ್ ಚಿಕ್ಕವನಿದ್ದಾಗ ಆ ಚಂದಮಾಮನ್ ಕತೆ ಹೇಳ್ಬಾರ್ದಿತ್ತು. ಚೆನ್ನಾಗ್ ಕತೆ ಹೇಳಕ್ ಕಲ್ತಿದ್ದೀಯ. ಕತೆ ಬೇರೆ, ಭಾವನೆ ಬೇರೆ.
ಅಮ್ಮ, ನೀ ಸುಮ್ಮನೆ ಇರು. ಈ ಕಥೆಗಳ ಬಗ್ಗೆ, ಈ ಭಾವನೆಗಳ ಬಗ್ಗೆ ಮಾತಾಡಕ್ ಹೋಗ್ಬೇಡ.
ಅಣ್ಣ, ಅಣ್ಣ, ಆ ಬೆಟ್ಟದ ಮೇಲೆ ನಾನು ಮತ್ತು ನನ್ನ ಅಪ್ಪ ಆಟ ಆಡ್ತಿದ್ವಿ.
ನಾನಲ್ಲ, ನಾನಲ್ಲ. ಏ, ಹೇಳ್ತಾ ಇದೆಯಲ್ಲ, ಯಾಕೆ ಬರ್ಲಿಲ್ಲ ಯಾಕೆ ಬರ್ಲಿಲ್ಲ ಅಂತ ಹೇಳಿ. ಈಗ ನಿಜ ಹೇಳ್ತೀನಿ ಕೇಳು. ಅದಕ್ಕೆಲ್ಲ ಕಾರಣ ನನ್ನ ತಂದೆ.
ನಿನಗೆ ಯಾರು ಹೇಳಿದ್ರು ನಿಮ್ಮ ಅಮ್ಮನಿಗೆ ನಾನು ಮೋಸ ಮಾಡಿದೆ ಅಂತ ಹೇಳಿ?
ಇವನು ಆ ಬೆಟ್ಟದ ಮೇಲೆ ಮಗಳ ಜೊತೆ ಚೆನ್ನಾಗಿನೇ ಆಟ ಆಡ್ತಾ ಇದ್ದ. ಅದನ್ನ ನೋಡಿ ಒಂದು ಕ್ಷಣ ನನ್ನ ಮನದಲ್ಲಿ ನೊಂದು ಆ ಬೆಟ್ಟದಿಂದ ಅವನನ್ನ ತಳ್ಬಿಟ್ಟೆ.
ಅಣ್ಣ, ನಾನೇನ್ ಮಾಡ್ದೆ?
ಅಮ್ಮ, ನಾನೇನು ಮಾಡಿಲ್ಲಮ್ಮ, ನಾನೇನು ಮಾಡಲಿಲ್ಲ. ನನ್ನಮ್ಮ ಹೋದಾಗ್ಲೇನೆ ನಾನು ಹೋಗ್ಬೇಕಿತ್ತು. ನಾನು ನಿನ್ನ ಅಪ್ಪನನ್ನ ಆ ಬೆಟ್ಟದಿಂದ ತಳ್ದಾಗ ನೀನು ಅಪ್ಪ ಅಪ್ಪ ನಾವು ಹಿಂದೆನೆ ಹೋಗ್ಬಿಟ್ಟೆ. ಇದಕ್ಕೆಲ್ಲ ಕಾರಣ ನಾನಲ್ಲ, ಎಲ್ಲ ಕಾರಣ ನಾನಲ್ಲ. ನಾ ಚಿಕ್ಕವನಿದ್ದಾಗ ಅಮ್ಮ ಮತ್ತೆ ನೀನು ಕೋಣೆಯಲ್ಲಿ ಜಗಳ ಆಡ್ತಿದ್ರಿ. ಅವಾಗ ನೀನು ನಮ್ಮನ್ನೆಲ್ಲ ಬಿಟ್ಟು ದೂರ ಹೊರಟೋದೆ.
ಅದಕ್ಕೆ ಹೇಳಿದ್ದು ಮಕ್ಕಳ ಮುಂದೆ ಜಗಳ ಬೇಡ ಅಂತ. ಕೇಳಿದ್ರಿ ನೋಡಿ ಈಗ ಏನಾಯ್ತು ಅಂತ.
Stop
ಪ್ರತಿ ಜನನಕ್ಕೂ ತಾಯಿ ಸತ್ತು ಬದುಕುತ್ತಾಳೆ. ಆ ಎಲ್ಲ ಕಷ್ಟಗಳನ್ನ ನಾಳೆ ಬೇರೆಯೊಬ್ಬರ ಮನೆ ದೀಪ ಹಚ್ಚಿಸಲು ಹೋಗುತ್ತಳು ನಮ್ಮ ಪ್ರೀತಿಯ ಮಗಳನ್ನು.
ರೇಷ್ಮಾ ಪ್ರದೀಪ್ ಶೆಟ್ಟಿ.
ಧಾತ್ರಿ ಆರ್ ಗೌಡ. ನಿರೀಕ್ಷಾ ಹೊಣಚಿಗೇರಿ. ಸಾಂಚಿ ಭಟ್ಕಳ್. ಪ್ರಗತಿ ಪ್ರೇಮಾನಂದ್ ಗವಸ್.
ಪ್ರೇಮಾನಂದ್ ವಿಷ್ಣು ಗವಸ್.
ಅಭಿಷೇಕ್ ಪಾಟೀಲ್.
ಶ್ರದ್ಧಾ ಶಿವಾಜಿ ಬನೋಶಿ.
ನಾನು ವಿಠಲ್ ರಾಜ್ ಅಂತೇಳಿ ಕೆಲಸ ಮಾಡ್ತೀನಿ. ಹಾಗೇನೆ ನನಗೆ ಪ್ರೇಮಾನಂದ್ ಸರ್ ಫೋನ್ ಮಾಡಿ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಸರ್ ತುಂಬ thanks sir. ನಿಮಗೆ ನಾನು ಭಾಳ ಚಿರಋಣಿ. ಹಾಗೇನೆ ನಮ್ಮ ಸಿನಿಮಾದಲ್ಲಿ ಒಬ್ಬರಿಗೆ ಟ್ರೈನ್ ಮಾಡೋಕ್ಕಂತ ಬಂದಿದ್ದು ನಾನು. ಇಲ್ಲ, ನಮ್ಮ ಮಕ್ಕಳು ಎಷ್ಟು ಜನ ಇದ್ದಾರೆ ಅವರೆಲ್ರಿಗೂ ನೀವು ಆ್ಯಕ್ಟಿಂಗ್ ಕ್ಲಾಸ್ ಹೇಳ್ಕೊಡಿ, ನೀವೇನು ದುಡ್ಡು ಬಗ್ಗೆ ಏನು ಯೋಚನೆ ಮಾಡಬೇಡಿ, ಅದರದ್ದೆಲ್ಲ ನೀವು ಇಲ್ಲೇ ಬನ್ನಿ, ಬಂದು ನಮ್ಮ ಮಕ್ಕಳಿಗೆಲ್ಲರಿಗೂ ಹೇಗೆ ಹೇಳ್ಕೊಡ್ತೀರಲ್ಲ ಹಾಗೆ ಸಿನಿಮಾದಲ್ಲಿರೋ ಎಲ್ಲ ಮಕ್ಕಳಿಗೂ ನನಗೆ ಅಷ್ಟೇ. ಆಮೇಲೆ ಯಾರು ಬರ್ತಾರೋ ಇಂಟ್ರೆಸ್ಟೆಡ್ ಅವ್ರಿಗೆಲ್ಲ ಯಾರಿಗೂ ಬೇಡ ಅನ್ಬೇಡಿ, ಕಲಿಸಿ ನೀವು, ನಾವು ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ನನಗೆ ಪ್ರೋತ್ಸಾಹ ನೀಡಿ, ವಸತಿ ನೀಡಿ. ಹಾಗೇನೆ ಅಭಿಷೇಕ್ ಅವರು ನನಗೆ ಬ್ರದರ್ ಥರನೇ ಆಗಿದ್ದಾರೆ ಈಗ. ಅವರು ಮತ್ತು ಸರು ಭಾಳ ಸಹಕಾರ ಕೊಟ್ಟರು. ಸರ್ಗೆ ಭಾಳ thanks ಹೇಳ್ಬೇಕು ನಾನು. Sir, thank you so much sir, thank you so much.
ಏನು ನವರಸ ಇದ್ದವ್ರಿಗೆ ನಾನು ಕಳಿಸ್ಕೊಡ್ತೀನಿ ಅಂತೇಳಿ ನಮ್ಮ ಡೈರೆಕ್ಟರ್ ಸರ್ ಅವರು ವಿಠಲ್ ರಾಜ್ ಸರ್ ಅವರಿಗೆ ಕಳಿಸಿದ್ರು. ಆದರೆ ನಾವೇನು ತಿಳ್ಕೊಂಡಿದ್ವಿ, ಏನೋ ಏಜ್ಡ್ ಪರ್ಸನ್ ಇರ್ಬೋದು ಅಂತೇಳಿ, ಒಂದು ಎಲ್ಲ ನಟನೆ ಆ್ಯಕ್ಟ್ ಎಲ್ಲ ತೋರಿಸೋರು ಇರ್ತಾರೆ ಅಂತ ನಾವು ಇಲ್ಲಿ ನೋಡಿದಾಗೆ ಇವರೇ ಒಂದು ನಟ ಇದ್ದಂಗಿದ್ದಾರೆ. ಎಲ್ಲವನ್ನೂ ಇದೆ ಅದ್ರ ಅವರೊಳಗೆ. ಯಾವುದು ಶಬ್ದದಲ್ಲಿ ಏನು ಮಾಡಬೇಕು ಏನಿಲ್ಲ ಎಲ್ಲ. ಈಗ ನೋಡಿ, ನಮ್ಮ ಮಗಳಿಗೆ ಕನ್ನಡ ಬರುವುದಿಲ್ಲ ಆಗಿದೆ, ಕನ್ನಡ ನಾಟಕ ಮಾಡ್ತಾ ಇದ್ದಾರೆ. ನಾವು ನಾಟಕ ಜನ್ಮದಲ್ಲಿ ಮಾಡಿಲ್ಲ, ಯಾವತ್ತು ನೋಡಿದ್ದೀವಿ, ಆದರೆ ಈ ಥರ ಮಾಡ್ಲಿಕ್ಕೆ ಬರ್ತದೆ ಗೊತ್ತಾಗಿಲ್ಲ. ಅದೇ ಸಂದೇಶ್ ಅವ್ರು ಹೇಳಿದ ಪ್ರಕಾರ ಎಲ್ಲರೊಳಗೆಲ್ಲ ಇರ್ತದೆ, ಅದು ತೆಗಿಬೇಕು, ಹೊರಗೆ ಬರಬೇಕು. ಅದು ಬರ್ಬೇಕಂತ ಹೇಳಿದ್ರೆ ಅಂಥವ್ರು ಸಿಗ್ಬೇಕಲ್ಲ, ಅವಾಗಂತೂ ಹೊರಗೆ ಬರುವುದಲ್ಲ, ಅದ್ರ ಮುಂಚೆ ಎಲ್ಲಿ ಬರುವುದು? ಅದಕ್ಕೆ ನಾವು ಇವಾಗೆ ವಿಠಲ್ ರಾಜ್ ಅವ್ರು ಸರ್ ಅವರು ಏನು ಕಲಿಸಿದಾರಲ್ಲ, ನಮ್ಗೆ ಸಾರ್ಥಕ ಆಯಿತು. ನನಗೂ ಎಕ್ದಮ್ ಹೇಳಲಿಕ್ಕೆ ಮತ್ತು ಶಬ್ದಗಳು ಇಲ್ಲ. ಎಲ್ಲರೂ ಟ್ಯಾಲೆಂಟೆಡ್ ಆಗಿದ್ದಾರೆ. ಒಂದು ಮೇಡಮ್ ಅವರು ನಾಟಕ ಎಲ್ಲ ಮಾಡ್ತಾರೆ ಅಂತೇಳಿ ನಮ್ಗೆ ಗೊತ್ತದೆ. ಮತ್ತು ಇವರೆಲ್ಲ ಇಲ್ಲಿ ನಾಟಕ ಮಾಡಿಲ್ಲ, ಎಲ್ಲ ಡಾನ್ಸ್ ಎಲ್ಲ ಮಾಡೋರು. ಆದ್ರೆ ಇವತ್ತು ನಾಟಕ ಎಷ್ಟು ಕಲೆ ನೋಡಿ, ಯಾವ್ಯಾವ ರೀತಿ ಕಲೆ ಮಾಡಿದ್ದಾರೆ ಅವರು. ಬರೀ ಡಾನ್ಸ್ ಬಿಟ್ಟು ಎಲ್ಲರೂ ಮಾಡಿದ್ದಾರೆ, ಯಾರೂ ಏನು ಕಮ್ಮಿ ಇಲ್ಲ. ನಮ್ದು ಬಿಡಿ, ನಾವಂತ ನಮ್ಮ ರೈಟರ್ ಏನೋ ಅಂತೇಳಿ ನಾವು ಇದು ಅಂತೇಳಿ ನನಗೆ ಒಂದು ರೋಲ್ ಕೊಟ್ಟಿದ್ದಾರೆ ಬಿಟ್ಟರೆ ಮಿಕ್ಕಿದವ್ರು ಎಲ್ಲ ರೋಲ್ ಚಲೋ ಮಾಡಿದ್ದಾರೆ. ನಮ್ಗೆ ಭಾಳ ಖುಷಿ ಆಯಿತು, ಯಾಕಂದ್ರೆ ಎಲ್ಲರಿಗೂ ಎಕ್ಸ್ಪೆಕ್ಟ್ ಮಾಡಿಬಿಟ್ಟಿದ್ದಾರೆ. ಈಗ ನಾವು ಮತ್ತೊಂದು ನಾಟಕ ಎಲ್ಲಿ ಸಿಗ್ತದೆ ಅವಕಾಶ ಸಿಗ್ತದೆ, ನಮಗೆ ಒಂದು ಸ್ವಲ್ಪ ಇದಾಗ್ತಾ ಇದೆ, ಯಾರಾದ್ರೂ ಕರಿಬೋದಾ ಅಂತೇಳಿ.
ಅಂದ್ರೆ ಒಳಗಿಂದ ನಡೀತಾ ಇದೆ ಅದು, ಯಾರಾದ್ರೂ ಕರಿಬೇಕು, ನಮ್ ಸ್ವಲ್ಪ ಮೇನ್ ರೂಮ್ ಕೊಡಿ ಹಾ ಅಂತೇಳಿ ಅನ್ನುವಂಥ ಸ್ಥಿತಿಗೆ ನಾವು ಬಂದು ಮುಟ್ಟಿದ್ದೀವಿ. ಅಷ್ಟೆಲ್ಲ ನಾವು ಖುಷಿಯಾಗಿದೆ. ಕರೆ ಹೇಳ್ಬೇಕಂತ ಹೇಳಿದ್ರೆ ಇಷ್ಟು ಖುಷಿ ಯಾವತ್ತೂ ಆಗಿಲ್ಲ. ಯಾಕಂದ್ರೆ ಡಿಫ್ರೆಂಟ್ ಇದು. ವೇದಿಕೆ ಮೇಲೆ ಅಲ್ಲಿ ಇಲ್ಲಿ ಭಾಷಣ ಮಾಡ್ಕೊಂತ ಒಂದು ಅದು ಸಪ್ರೇಟ್, ಅದು ಇಲ್ಲಿ ಅಲ್ಲಿ ಏನಾದ್ರು ಟ್ಯಾಲೆಂಟ್ ಮತ್ತು ನವರಸ ಏನಿರ್ತದಲ್ಲ, ಈ ರಸಗಳು ನಾವು ನವಗಳಿಲ್ಲ, ಒಂದು ನಾಲ್ಕೈದು ರಸ ಇದ್ದಿರ್ಬೋದು. ಯಾಕಂದ್ರೆ ಅವ್ರು ಹೇಳಿದ್ರು ಒಂದ್ ಇದ್ರೊಳಗೆ ಒಂದು 7 ಬರ್ತದೆ ನಿಮ್ದಂತ್ರಿ, 7ರೊಳಗೆ 2-3 ಪಾಸ್ ಆಗಿರ್ಬೋದು ನಮ್ದು. ಅವೆಲ್ಲ ಇರ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ನವರಸ ಬರ್ಬೇಕಂತ ಹೇಳಿದ್ರೆ ಮತ್ತು ಫಿಲ್ಮಲ್ಲಿ ಆಕ್ಟ್ ಮಾಡ್ಬೇಕಂದ್ರೆ ನಟನೆ ಮುಖ್ಯ. ಅಲ್ಲಿ ಏನಾದ್ರೂ ತಪ್ಪಿದ್ರೆ ಎಲ್ಲ ಹೋಯ್ತು. ಮತ್ತೊಂದು ಹೇಳ್ತೀನಿ ನಿಮಗೆ, ಫಿಲ್ಮ್ದಲ್ಲಿ ಹೆಂಗ್ ಬೇಕಾದ್ರೆ ಮಾಡ್ಬೋದು, ಅಲ್ಲಿ ಯಾರೋ ಹೇಳೋರು ಇರ್ತಾರೆ ಸರಿ ಈ ತರ. ಇಲ್ಲಿ ಹೇಳೋರು ಇರುವುದಿಲ್ಲ, ಕಂಟಿನ್ಯೂ ಮಾಡ್ಕೊಂತ ಹೋಗ್ಬೇಕು. ಅಲ್ಲಿ ಕಟ್ ಕಟ್ ಮಾಡ್ಬೋದು, ಇಲ್ಲ ಕಟ್ಟಿಲ್ಲ ಏನ್ ಮಾಡಿದ್ದು ಹೌದು, ನಾಟಕ ಫೇಲ್ ಆದ್ರೂ ಹೌದು, ಅದನ್ನೇ ರೈಟ್. ಈ ತರ ಅವರೇ ಅಡ್ಜಸ್ಟ್ ಮಾಡ್ಕೊಳ್ಬೇಕದು. ಎಲ್ಲಿ ತಪ್ಪಿದ್ರೆ ಅವ್ರಿಗೆ ಗೊತ್ತದು, ಆ ತರ ಇರ್ತದೆ. ಆದ್ರೆ ಎಲ್ಲಿ ತಪ್ಪಿಲ್ಲ ಬಹುಶಃ ಅಂತ ನಾನು ತಿಳ್ಕೊಳ್ತೀನಿ ಅಂತೇಳಿ ಹೀಗೆ ಈ ಒಂದು ಎರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ ಎಲ್ರಿಗೂ. ಮತ್ತು ತಾವೆಲ್ಲ ಇಲ್ಲೇ ಆಗಮಿಸಿದ್ದೆ ಎಲ್ರಿಗೂ ನಮಸ್ಕಾರ.
ಏನು ಅನ್ಸಿಲ್ಲ. ಆವಾಗಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ರು, ಏನೋ ಒಂದು ಏನೇನೋ ಒಂದು ಭಾವನೆಗಳನ್ನ ಹೇಳ್ತಾ ಇದ್ರು. ಬಟ್ ಇವತ್ತು ನನಗೆ ಈ ನಾಟಕದಲ್ಲಿ ಎಸ್ಪೆಷಲಿ ನಮ್ಮ ಅಭಿಷೇಕ್ ಅವರ ಪಾತ್ರವನ್ನು ನೋಡಿದವಾಗ ನನಗೆ ತನ್ನಿಂದ ತಾನೇ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ತಮಗೆ ಹೇಗೇನೋ ಅಂತ ಗೊತ್ತಿಲ್ಲ, ಬಟ್ ನನಗೆ ಮಾತ್ರ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಅದು ಯಾಕಂದ್ರೆ ಅವರಲ್ಲಿರುವಂತಹ ಒಂದು ಅದ್ಭುತವಾದಂಥ ಕಲೆ. ಸರ್ ಹೇಳ್ತಾ ಇದ್ರು ಇವಾಗ ತಾನೆ, ಅವರೇನೋ ಡಾನ್ಸ್ ಮಾಡ್ತಾ ಇದ್ರು, ಏನೋ ಒಂದು ಏನೇನೋ ಪ್ರದರ್ಶನ ಮಾಡ್ತಾ ಇದ್ರು ಅಂತ. ಬಟ್ ಅವರಲ್ಲೂ ನೋಡಿ ಎಷ್ಟು ಕಲೆ ಇದೆ, ನವರಸಗಳು ಅಂತ ಹೇಳ್ತಾರಲ್ಲ ಅದನ್ನ. ನಮ್ಮ ವಿಠಲ್ ರಾಜ್ ಸರ್ ಅವರು ನಾನು ನೋಡ್ತಾ ಇದ್ದೀನಿ, ಬಂದಾವಾಗಿಂದ ನೋಡ್ತಾ ಇದ್ದೀನಿ. ಅವರು ಒಂದಲ್ಲ ಒಂದು ಒಂದಲ್ಲ ಒಂದು ಬೈತಾನೆ ಇದ್ರು. ನನಗೇನ್ ಅನ್ಸ್ತಾ ಇತ್ತು, ಶೇ ಇವ್ರು ಏನಕ್ಕಪ್ಪ ಮಕ್ಕಳಿಗೆ ಇಷ್ಟೊಂದು ತೊಂದರೆ ಕೊಡ್ತಾರೆ ಅಂತ. ಬಟ್ ಆ ತೊಂದರೆ ಇವತ್ತು ಎಷ್ಟೊಂದು ಕಲೆಗಳಾಗಿ ಹೊರಗೆ ಬಿದ್ದಿದೆ ಅಂತಂದ್ರೆ ನೋಡ್ಲಿಕ್ಕೆ ತುಂಬಾ ಖುಷಿ, ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಈ ತರದ ಒಂದು ಅವಕಾಶವನ್ನ ನಮ್ಮ ದಾಂಡೇಲಿಯಲ್ಲಿ, ನಮ್ಮ ದಾಂಡೇಲಿಯ ಪುಟ್ಟ ಪ್ರತಿಭೆಗಳಿಗೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಪ್ರೇಮಾನಂದ್ ದಾಸ್ ಅವರಿಗೆ ನಿಜವಾಗ್ಲೂ ಹೃತ್ಪೂರ್ವಕವಾದಂಥ ಧನ್ಯವಾದ. Thank you.
ತುಂಬ ಖುಷಿ ಆಯಿತು. ಫಸ್ಟ್ ಮೇಜರ್ ನಾನು ಅಭಿ ಸರ್ ಅವ್ರ ಆ್ಯಕ್ಟಿಂಗ್ ನೋಡಿದೆ. ನಾನಷ್ಟೇ ಅಲ್ಲ, ಇಲ್ಲಿ ಕೂತವರೆಲ್ಲರೂ ಕಣ್ಣೀರು ಹಾಕಿರ್ಬೇಕು. ಯಾಕಂದ್ರೆ ಇಷ್ಟು ಬ್ಯೂಟಿಫುಲ್ ಆಗಿ ಆ್ಯಕ್ಟ್ ಮಾಡಿದಾರೆ ಅಂದ್ರೆ ನಾನು ಕನ್ಸು ಮನ್ಸಲ್ಲಿ ಅನ್ಕೊಂಡಿಲ್ಲ. ಅಭಿ ಸರ್ ಅಂದ್ರೆ ನನಗೆ ಒಂದು ಡಾನ್ಸರ್ ಅಂತ ಅಷ್ಟೇ, ಬಟ್ ಇವತ್ತು ಕಲಾವಿದ. ಅದಕ್ಕೆ ನಾಟಕ ಮುಗಿದ ನಂತರ ಫಸ್ಟ್ ನಾನು ಹ್ಯಾಟ್ಸ್ ಆಫ್ ಸೆಲ್ಯೂಟ್ ಹೊಡೆದೆ. ಯಾಕಂದ್ರೆ ಬ್ಯೂಟಿಫುಲ್ ನಿಮ್ಮಂತ ಆಕ್ಟಿಂಗ್ ಕಲೆ ಯಾರೂ ಆ ಲೆವೆಲಲ್ಲಿ ಮಾಡ್ಲಿಕ್ಕೆ ಚಾನ್ಸೇ ಇಲ್ಲ. ನೀವು ಅದು ಏನು ಮಾಡಿದ್ರಿ, ನನಗಂತೂ ಮೈಯೆಲ್ಲ ಮುಳ್ಳು ಬಂದಂಗೆ ಆಗ್ಬಿಡ್ತು, ಅಷ್ಟು ಬ್ಯೂಟಿಫುಲ್. ಮೇಡಮ್ನು ಸೂಪರ್ ಆಕ್ಟಿಂಗ್ ಮಾಡಿದ್ರು, ಭಾಳ ತುಂಬ ಚೆನ್ನಾಗಿ. ಇವರು ಸಣ್ಣ ಕಾಮಿಡಿ ಆಕ್ಟಿಂಗ್ ಅದು ಸೂಪರ್. ಎಲ್ಲರೂ ಮಕ್ಕಳು ಕೂಡ ಎಲ್ಲ ಸೇರ್ಬಿಟ್ಟು ನಿಮ್ದೇನು ಟೀಮ್ ಪರ್ಫಾರ್ಮೆನ್ಸ್ ಇತ್ತು. ಆಮೇಲೆ ಬಿಗ್ ಬಾಸ್ ಅಂದರು ಅಲ್ಟಿಮೇಟ್ ಆಗಿ ಆಕ್ಟ್ ಮಾಡಿದ್ರಿ ಎಲ್ಲರೂ ಸೇರಿ.
I am real proud that ದಾಂಡೇಲಿಯಲ್ಲಿ ಇಂಥ ಎಲ್ಲ ಕಲಾವಿದರು ಮೇಲ್ ಬರ್ತಾ ಇದ್ದಾರೆ. God bless you all, stay blessed.